ಹಾಲಿಗೆ ಲೀಟರ್ಗೆ 2 ರೂಪಾಯಿ ಜಾಸ್ತಿ ಅಂತೇಳಿ ಒಂದು ಆದೇಶ ಹೊರಡಿಸಲಾಯಿತು. ಇವತ್ತು ಮಧ್ಯಾಹ್ನದಿಂದ ಆಗಬೇಕಾಗಿತ್ತು, ಇವತ್ತು ಬೆಳಗ್ಗಿನಿಂದ ಶುರು ಮಾಡಿದರೆ ಅದು ಕಾಮನ್. ನೀವೇನು ಅಂದ್ಕೊಂಡ್ರಿ, 1 ಲೀಟ್ರ್ ಹಾಲಿಗೆ 2 ರೂಪಾಯಿ ಜಾಸ್ತಿ ಆದರೆ ಅರ್ಧ ಲೀಟ್ರ್ ಹಾಲಿಗೆ ಎಷ್ಟು? 1 ರೂಪಾಯಿ ಅಲ್ವಾ? ಅಲ್ಲ, ಇವರ ಲೆಕ್ಕಾಚಾರ ಪ್ರಕಾರ ಅರ್ಧ ಲೀಟ್ರ್ ಹಾಲಿಗೂ 2 ರೂಪಾಯಿ ಜಾಸ್ತಿ, 1 ಲೀಟ್ರ್ ಹಾಲಿಗೂ 2 ರೂಪಾಯಿ ಜಾಸ್ತಿ. ಇದೇನ್ರಿ ತಲೆ ಕೆಟ್ಟಿದ್ಯಾ ಅಂತ ಅಂದ್ಕೋಬೇಡಿ. ನೀವು ಅರ್ಧ ಅರ್ಧ ಲೀಟ್ರ್ 2 ಪ್ಯಾಕೆಟ್ ಹಾಲು ತಗೊಂಡ್ರೆ 4 ರೂಪಾಯಿ ಜಾಸ್ತಿ ಆಗುತ್ತೆ. 1 ಲೀಟ್ರದ್ದು ಒಂದೇ ಪ್ಯಾಕ್ ಒಂದೇ ಲೀಟ್ರ್ ತಗೊಂಡ್ರೆ 2 ರೂಪಾಯಿ ಜಾಸ್ತಿ ಆಗುತ್ತೆ. ಏನು ಮಣ್ಣಂಗಟ್ಟಿ, ಇದರಿಂದ ಏನು ಲಾಭ ಏನು ನಷ್ಟ ಅಂತಂದರೆ ಏನಿಲ್ಲ. 50 ml ಅದಕ್ಕಾಗಿ ನೀವು 2 ರೂಪಾಯಿ ಕೊಡ್ತಿರೋದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅರ್ಧ ಲೀಟ್ರ್ ಪ್ಯಾಕೆಟಲ್ಲಿ 50 ml ಜಾಸ್ತಿ ಹಾಕಿದ್ದಾರೆ, 1 ಲೀಟ್ರ್ ಪ್ಯಾಕೆಟಲ್ಲಿ 50 ml ಜಾಸ್ತಿ ಹಾಕಿದ್ದಾರೆ.
50 ml ಜಾಸ್ತಿ ಆಗಿದೆ.
ಆ 50 mlಗೆ ನೀವು 2 ರೂಪಾಯಿ ಕೊಡೋದು. ಈ ಲೆಕ್ಕಾಚಾರ ಬೇರೆ. ನೀವೀಗ ಅರ್ಜೆಂಟಾಗಿ ಹೋಗಿ ಅರ್ಧ ಅರ್ಧ ಲೀಟ್ರದ್ದು 2 ಪ್ಯಾಕೆಟ್ ಹಾಲು ಕೊಡಪ್ಪ ಅಂತಂದರೆ ಒಂದು 4 ರೂಪಾಯಿ 1 ಲೀಟ್ರಿಗೆ ಜಾಸ್ತಿ ಕೊಡಬೇಕು. ಯಾಕಪ್ಪ 1 ಲೀಟ್ರಿಗಲ್ವಾ ಸರ್ಕಾರ ಹೇಳಿದ್ದು 2 ರೂಪಾಯಿ ಅಂತಂದರೆ, ಸರ್ ಅವ್ರ ಪ್ಯಾಕೆಟ್ಗೆ ಹೇಳಿಲ್ಲ, ಅವರು 50 mlಗೆ ಜಾಸ್ತಿ ಹೇಳಿರೋದು ಅಂತೇಳಿ. ಇದು ಏನಾಗಿದೆ ಅಂದರೆ ನಮಗೆ ಈ ಕನ್ಫ್ಯೂಷನ್ ಯಾವ ರೀತಿ ಅಂತಂದರೆ, ನಿಮಗೆ ಈ ಎಸ್ ಥೀಟಾ ಸೈನ್ ಥೀಟಾ ಇದೆಲ್ಲ ಇತ್ತಾ ಲೆಕ್ಕದಲ್ಲಿ ಬರುತ್ತಲ್ಲ, S theta sine theta cos theta.
ಹಾ, ಲೆಕ್ಕದಲ್ಲಿ. okay okay. ಹಾ, ಹೌದು.
ಆ ಸೈನ್ ಥೀಟಾ ಕಾಸ್ ಥೀಟಾ ಅದು ಯಾವಾಗ ಯೂಸ್ ಆಗುತ್ತೆ ಅಂತ ದೇವರನ್ನೇ ಗೊತ್ತಿಲ್ಲ ನಮಗೆ, ಇಲ್ಲಿ ತನಕ ನಮಗಂತೂ ಯೂಸ್ ಆಗಿಲ್ಲ. ಹಾಗಾಗಿದೆ. ಲೀಟ್ರಿಗೆ 2 ರೂಪಾಯಿ ಜಾಸ್ತಿ ಅಂತಾರೆ, ಇಲ್ಲ 50 mlಗೆ 2 ರೂಪಾಯಿ ಜಾಸ್ತಿ ಅಂತಿದ್ದಾರೆ. ಕ್ಲಿಯರಾಗಿ ಹೇಳ್ಬಿಡ್ತೀನಿ ವೀಕ್ಷಕರೇ, 1 ಲೀಟ್ರ್ ನೀವು ಹಾಲು ಫುಲ್ ಪ್ಯಾಕೆಟ್ ತಗೊಂಡ್ರೆ 2 ರೂಪಾಯಿ ಜಾಸ್ತಿ, ಅರ್ಧ ಅರ್ಧ ಲೀಟ್ರ್ ತಗೊಂಡ್ರೆ 4 ರೂಪಾಯಿ ಜಾಸ್ತಿ.
2 ರೂಪಾಯಿ ಜಾಸ್ತಿ.
ಯಾಕಂತಂದರೆ ಅರ್ಧ ಲೀಟ್ರ್ ಮಾತ್ರ ತಗೊಂಡ್ರೆ 2 ರೂಪಾಯಿ ಜಾಸ್ತಿ. ಒಂದು ಕನ್ಫ್ಯೂಸ್ ಮಾಡಿಟ್ಟಿದೆ ಸರ್ಕಾರ. ಈಗ ಇದನ್ನು ಫೇಸ್ ಮಾಡೋಕ್ಕೆ ರೆಡಿ ಇರಬೇಕು. ನಾನು 10 ಗಂಟೆ ನ್ಯೂಸಲ್ಲಿ ಕೂಡ ನಮ್ಮ ರಿಪೋರ್ಟರ್ಸ್ ಬೇರೆ ಬೇರೆ ಕಡೆಯಿಂದ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ತುಂಬ ಜನ ಇವತ್ತು ಕಿರಿಕಿರಿ ಮಾಡ್ಕೊಂಡಿರ್ತಾರೆ, 1 ರೂಪಾಯಿ ಜಾಸ್ತಿ ಅಂತ ಅಂದ್ಬಿಟ್ಟು 2 ರೂಪಾಯಿ ಜಾಸ್ತಿ ಆಗ್ಬಿಡ್ತು ಅರ್ಧ ಲೀಟ್ರಲ್ಲಿ ಅಂತೇಳಿ.
ಇವತ್ತು ಕಳೆದ್ ನಾಳೆ ಆಗೋಷ್ಟೊತ್ತಿಗೆ ಎಲ್ಲರಿಗೂ ಅರ್ಥ ಆಗಿರತ್ತೆ.
ಅಷ್ಟಾಗುವಾಗ ಒಂದಂತೂ ಭಾಳ ಸ್ಪಷ್ಟ, ಹಾಲ್ಗೂ ಜಾಸ್ತಿ ಮಾಡಿದ್ರಿ, ಆಲ್ಕೋಹಾಲ್ಗೂ ಜಾಸ್ತಿ ಮಾಡಿದ್ರಿ. ಬೆಳಿಗ್ಗೆ ಚಹಾ ಕುಡಿಯಂಗಿಲ್ಲ, ರಾತ್ರಿ ಎಣ್ಣೆ ಕುಡಿಯಂಗಿಲ್ಲ, ಇಷ್ಟಾಗಿದೆ ಪರಿಸ್ಥಿತಿ. ಓಕೆ, ಇದು ಇವತ್ತು.
ಲೋಕಸಭೆಗೆ ಸ್ಪೀಕರ್ ಆಯ್ಕೆ ಕಸರತ್ತು ಮುಂದುವರೆದಿದೆ. ಉಪಸಭಾಪತಿ ಹುದ್ದೆಯನ್ನ ವಿಪಕ್ಷಕ್ಕೆ ನೀಡದಿದ್ದಕ್ಕೆ ಕಾಂಗ್ರೆಸ್ ಕೆರಳಿ ಕೆಂಡವಾಗಿದೆ. ಹೀಗಾಗಿ ಸ್ಪೀಕರ್ ಚುನಾವಣೆಗೆ ತನ್ನ ಅಭ್ಯರ್ಥಿಯನ್ನ ಇಂಡಿ ಕೂಟ ಕಣಕ್ಕಿಳಿಸಿದೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
ಲೋಕ ಸ್ಪೀಕರ್ಗೆ ಶುರುವಾಯಿತು ಸಂಘರ್ಷ. ಎನ್ಡಿಎ ಕೂಟ ವರ್ಸಸ್ ಇಂಡಿ ಮೈತ್ರಿಕೂಟ. ಇಂದು ಪ್ರಧಾನಿ ಮೋದಿಗೆ ಪ್ರಥಮ ಅಗ್ನಿ ಪರೀಕ್ಷೆ.
ಪ್ರಧಾನಮಂತ್ರಿ ಮೋದಿ ಕಳೆದ 2 ಅವಧಿಯಲ್ಲಿ ಆನೆ ನಡೆದಿದ್ದೇ ದಾರಿ ಎಂಬಂತೆ ಇತ್ತು. ಆದರೆ ಈ ಬಾರಿ ಮಾತ್ರ ಬಿಜೆಪಿ ಮೈತ್ರಿ ಬೆಂಬಲದೊಂದಿಗೆ ಅಧಿಕಾರದ ಚುಕ್ಕಾಣಿ ಹಿಡಿದಿದೆ. ಹೀಗಾಗಿ ಪ್ರಧಾನಿ ಮೋದಿಗೆ ಪ್ರಾರಂಭದಲ್ಲೇ ಅಗ್ನಿ ಪರೀಕ್ಷೆ ಎದುರಾಗಿದೆ. ಸಾಮಾನ್ಯವಾಗಿ ಸದನದಲ್ಲಿ ಸ್ಪೀಕರ್ ಅನ್ನ ಒಮ್ಮತದಿಂದ ಆಯ್ಕೆ ಮಾಡಲಾಗುತ್ತದೆ. ಈ ಸಾರಿ ಸ್ಪೀಕರ್ ಹುದ್ದೆಗೆ ಇಂಡಿ ಕೂಟ ಕೂಡ ತನ್ನ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದೆ. ಹೌದು, 18ನೇ ಲೋಕಸಭೆ ಸ್ಪೀಕರ್ ಸ್ಥಾನಕ್ಕೆ ಎನ್ಡಿಎ ಅಭ್ಯರ್ಥಿಯಾಗಿ ಬಿಜೆಪಿಯ ಓಂ ಬಿರ್ಲಾ ಕಣಕ್ಕಿಳಿದಿದ್ದರೆ, ಇಂಡಿ ಒಕ್ಕೂಟದಿಂದ ಕಾಂಗ್ರೆಸ್ ಸಂಸದ ಕೊಡಿಕುನ್ನಿಲ್ ಸುರೇಶ್ ಅಖಾಡಕ್ಕೆ ಇಳಿದಿದ್ದಾರೆ. ಸ್ಪೀಕರ್ ಚುನಾವಣೆಗೆ ಒಮ್ಮತ ಮೂಡಿಸಲು ಎನ್ಡಿಎ ಪ್ರಯತ್ನ ನಡೆಸಿತು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನೇತೃತ್ವದಲ್ಲಿ ಇಂಡಿ ಕೂಟದ ನಾಯಕರೊಂದಿಗೆ ಚರ್ಚೆ ನಡೆಸಿದರು. ಆದರೆ ವಾಡಿಕೆಯಂತೆ ವಿಪಕ್ಷಗಳಿಗೆ ಉಪ ಸ್ಪೀಕರ್ ಹುದ್ದೆ ನೀಡಬೇಕು ಎಂದು ಕಾಂಗ್ರೆಸ್ ಪಟ್ಟು ಹಿಡಿಯಿತು. ಆದರೆ ಇದಕ್ಕೆ ಮೋದಿ ಸರ್ಕಾರ ಒಪ್ಪದಿದ್ದಕ್ಕೆ ಕೆರಳಿದ ವಿಪಕ್ಷಗಳು ಸ್ಪೀಕರ್ ಹುದ್ದೆಗೆ ತನ್ನ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದೆ. ಇನ್ನು ಎನ್ಡಿಎ ಅಭ್ಯರ್ಥಿ ಓಂ ಬಿರ್ಲಾ ಆಯ್ಕೆ ನಿಶ್ಚಿತ ಎನ್ನಲಾಗ್ತಾ ಇದೆ. ಸಂಸತ್ನಲ್ಲಿ ಸ್ಪೀಕರ್ ಆಯ್ಕೆಗೆ ಸರಳ ಬಹುಮತ ಅಂದ್ರೆ 272 ಸಂಖ್ಯೆ ಇದ್ದರೆ ಸಾಕು. ಇತ್ತ ಎನ್ಡಿಎ ಇಂಡಿ ಕೂಟದ ನಾಯಕರು ತಮ್ಮ ತಮ್ಮ ಸಂಸದರಿಗೆ ಇಂದಿನ ಮತದಾನದಲ್ಲಿ ಪಾಲ್ಗೊಳ್ಳುವಂತೆ ವಿಪ್ ಜಾರಿ ಮಾಡಿದೆ. ಇನ್ನು 1952ರಲ್ಲಿ ಮೊಟ್ಟ ಮೊದಲ ಬಾರಿಗೆ GV Malavankar ಮತ್ತು ಶಂಕರ್ ಶಾಂತರಾಮ್ ನಡುವೆ ಸ್ಪೀಕರ್ ಹುದ್ದೆಗೆ ಚುನಾವಣೆ ಪೈಪೋಟಿ ಏರ್ಪಟ್ಟಿತ್ತು. ಆ ಬಳಿಕ 1976ರಲ್ಲಿ ತುರ್ತು ಪರಿಸ್ಥಿತಿ ಸಮಯದಲ್ಲಿ ಸ್ಪೀಕರ್ ಚುನಾವಣೆ ನಡೆದಿತ್ತು. ಆದರೆ ಈ ಬಾರಿ ಮತ್ತೆ ಚುನಾವಣೆ ನಡೆಯುತ್ತಿದ್ದು, ಇಂದಿನ ಫಲಿತಾಂಶದ ಮೇಲೆ ಎಲ್ಲರ ಕಣ್ಣು ನೆಟ್ಟಿದೆ. Bureau report, Republic Kannada, Bengaluru.
7 ದಶಕಗಳ ನಂತರ ಸ್ಪೀಕರ್ ಚುನಾವಣೆಗೆ ಒಂದು ರೀತಿಯಲ್ಲಿ ಸ್ಪರ್ಧೆ ನಡೀತಾ ಇರುವಂಥದ್ದು. ಆದರೆ NDA ಒಕ್ಕೂಟಕ್ಕೆ ಬಹುಮತ ಇದೆ, ಇವರು ಕೂಡ ಒಂದು ರೀತಿಯಲ್ಲಿ ಇದ್ದಾರೆ.
ಆಸೆ.
ಆದರೆ ಗೆಲ್ಲುವಂಥ ಸಾಧ್ಯತೆ ಇಲ್ಲ. ಆದರೆ ಉಪಸಭಾಪತಿ ಕೊಡಬೇಕು ಅನ್ನುವಂಥದ್ದು ಮೊದಲಿಂದ ಇದ್ದಂಥ ಒಂದು ಹೋರಾಟಗಳು.
ಹಾ,
ಏನಾಗುತ್ತೆ ನೋಡೋಣ. ಯಾಕಂದರೆ ಇಲ್ಲಿ ತನಕ ಕಳೆದ 2 ಚುನಾವಣೆಗಳಲ್ಲಿ, ಚುನಾವಣೆ ನಂತರ ಕೂಡ ಸರ್ಕಾರ ಸಂದರ್ಭದಲ್ಲಿ ವಿಪಕ್ಷನೇ ಇರಲಿಲ್ಲ. ವಿಪಕ್ಷ ಅಂತಂದರೆ ವಿಪಕ್ಷ ನಾಯಕ ಅಂತ ಇರಲಿಲ್ಲ.
ಹೌದು
ಈಗ ಹೇಗೆ ಇಲ್ಲಿ ಅಶೋಕ್ ಇದ್ದಾರೆ ವಿಪಕ್ಷ ನಾಯಕ ಅಂಥೇಳಿ, ಶ್ಯಾಡೋ CM ಅಂತ ಕರೀತಾರೆ ಅವ್ರನ್ನ. ಅವರಿಗೆ ಸರ್ಕಾರದ ಎಲ್ಲ ಫೆಸಿಲಿಟೀಸ್ಗಳು ಸಿಗತ್ತೆ.
ಹೌದು,
ಆಮೇಲೆ ಮುಖ್ಯಮಂತ್ರಿಗಳ ಥರನೇ ಅವರು ಹೋಗಿ ಜಿಲ್ಲಾಧಿಕಾರಿಗಳ ಸಭೆ ಕರೀಬೋದು, ಅಂದರೆ ಜಿಲ್ಲಾಧಿಕಾರಿಗಳಿಂದ ಮಾಹಿತಿ ಕಲೆ ಹಾಕ್ಬೋದು, ಎಲ್ಲ ಮಾಹಿತಿಗಳನ್ನು ಕೇಳೋ ರೈಟ್ಸ್ ಇದೆ ಅವರಿಗೆ.
ರೈಟ್ಸ್ ಇದೆ.
ಅಂದರೆ ಅಧಿಕೃತವಾಗಿ.
ಹೌದು,
ಇವರು ಬೇರೆ ಕಡೆಯಿಂದ ಕಲೆ ಹಾಕಬೇಕು, ಅದು ಬೇರೆ ವಿಚಾರ. ವಿಪಕ್ಷ ನಾಯಕ ಅಂತಂದರೆ ಅವರಿಗೆ ಕಾರ್ ಕೊಡ್ತಾರೆ, ಬಣ್ಣದ ಊಟದ ಕಾರ್ ಕೊಡ್ತಾರೆ, ಎಲ್ಲವೂ ಕೂಡ ಎಲ್ಲ ಕಡೆ ಅವರು ಪ್ರವಾಸ ಮಾಡ್ಬೋದು, ಎಲ್ಲದಕ್ಕೂ ಅವಕಾಶ ಇರುತ್ತೆ ಶ್ಯಾಡೋ CM. ಹಾಗೇನೆ ವಿಪಕ್ಷ ಈಗ ರಾಹುಲ್ ಗಾಂಧಿ ಅವರಾಗಿದ್ದಾರೆ.
ರಾಹುಲ್ ಗಾಂಧಿ ಆದ್ರು.
ಇಲ್ಲಿ ತನಕ ಕಳೆದ 2 ಬಾರಿ ಆಗಿರಲಿಲ್ಲ. ಯಾಕೆ ಆಗಿರಲಿಲ್ಲ ಅಂತ ನೀವು ಕೇಳ್ಬೋದು. ಅದೇ ನಿಮ್ಗೆ ಗೊತ್ತಿರಲಿ, ನಿಮ್ಗೆ ಗೊತ್ತಿದೆ ಆಲ್ರೆಡಿ.
ಹೌದು,
543 ಲೋಕಸಭಾ ಕ್ಷೇತ್ರ ಇದೆ. ವಿಪಕ್ಷ ಸ್ಥಾನ ಸಿಗಬೇಕು ಅಂತಂದರೆ 10% ಆದರೂ ಇರಬೇಕು ನಮಗೆ.
ಇರ್ಬೇಕು.
572, ಹೌದು, 543. ವಿಪಕ್ಷ ಸ್ಥಾನ ಸಿಗಬೇಕು ಅಂತಂದರೆ ಅದರ 10%. 543 ಅಂತಂದರೆ ಎಷ್ಟು? 54 ಅಥವಾ 55. ಕಳೆದ ಬಾರಿ ಕಾಂಗ್ರೆಸ್ಗೆ ಎಷ್ಟು ಬಂದಿದ್ದು? 53. ಹಾಗಾಗಿ ವಿಪಕ್ಷ ನಾಯಕ ಸ್ಥಾನ ಸಿಗಲಿಲ್ಲ. ಅದಕ್ಕಿಂತ ಮೊದಲು ಎಷ್ಟು ಬಂದಿದ್ದು? 43. ಈ ಬಾರಿ 99 ಬಂದಿದ್ದಾರೆ, ಡಬಲ್ ಬಂದಿದ್ದಾರೆ. ಸೊ ಹಾಗಾಗಿ ವಿಪಕ್ಷ ನಾಯಕ ಸ್ಥಾನ ಸಿಗತ್ತೆ. ವಿಪಕ್ಷ ನಾಯಕ ಸ್ಥಾನ ಸಿಕ್ಕಿದ್ರೂ ಕೂಡ NDA ಮೈತ್ರಿಕೂಟವನ್ನು ಸೋಲಿಸೋಕೆ ಆಗೋದಿಲ್ಲ. ಬಹುಶಃ ಅವರೇ ಸಭಾಪತಿಗಳಾಗಿ, ಸಭಾಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ.